ಏನಾಗ್ಯದ್ರಿ?
ಶ್ರೀ ಲಕ್ಷ್ಮೀದೇವಿ ಜಾತ್ರಾ ನಿಮಿತ್ತವಾಗಿ ತಮ್ಮ, ಒಂದು ಹರದೇಶಿ ಒಂದು ನಾಗೇಶಿ ಎರಡು ಕಲಾ ತಂಡಗಳನ್ನ ಕುಡ್ಸ್ಯಾರಪ್ಪ.
ಜಾತ್ರಾ ನಿಮಿತ್ತವಾಗಿ ಏನ್ ಮಾಡ್ಯಾರ? ಹರದೇಶಿ ಮತ್ತು ನಾಗೇಶಿ ಎರಡ ಕಲಾ ತಂಡಗಳನ್ನು ಕೂಡ್ಸ್ಯಾರ.
ಬಾಳ ದೂರಿನ ಮೇಳ ಕರೆಸ್ಯಾರು.
ಹಾ ಹಾ.
ಯಾಕಂದ್ರ ಈ ಹಾಡವನ್ನು ಕೇಳಲಿಕ್ಕೆ ಬಂದಿರತಕ್ಕಂತ ಎಲ್ಲ ನನ್ನ ಅಣ್ಣ ತಮ್ಮಂದ್ರಿಗೂ ಅಕ್ಕ ತಂಗಿಂದ್ರಿಗೂ ಗುರು ಹಿರಿಯರಿಗೂ ಪರಸ್ಥಳದಿಂದ ಬಂದಂತ ಕಲಾವಂತರಿಗೂ ಕೂಡ ನಮ್ಮ ಮ್ಯಾಳಿನ ಪರವಾಗಿ ಶ್ರೇಷ್ಠ ರಾಷ್ಟ್ರಾಂಗ ನಮಸ್ಕಾರವನ್ನು ಸಲ್ಲಿಸಿ, ನಾವೇನು ಅಷ್ಟೇನು ಬಲ್ಲವರಲ್ಲ ತಮ್ಮ.
ಹೌದು. ಹಾ ಹಾ ರೀ. ಹೇ ಎಲ್ಲಾ ಕಲಾವಂತರಿಗೂ ಹಾ ಹಾ ರೀ. ಹಾ ಹಾ ರೀ. ಹಾ ಹಾ ರೀ.
ಒಂದು ಚಿಕ್ಕ ಮೇಳ ಜೊತೆ ಒಂದು ದೊಡ್ಡ ಮೇಳವನ್ನು ತಂದ ಕುಡ್ಸ್ಯಾರ.
ದೊಡ್ಡ ಮ್ಯಾಲ ಕೂಡ್ಸ್ಯಾರ.
ಕುಡ್ಸ್ಯಾರು. ಇವತ್ತು ಹಾಡಿಕೆ ಹೆಂಗ ಆಗಬೇಕಪ್ಪ ಅಂತ ಕೇಳಿದ್ರ,
ಹೆಂಗಾಗಬೇಕಕ್ಕ?
ಬೆನ್ನಿ ಒಳಗಿನ ಕೂದಲ ತೆಗದಂಗ ಆಗಿರ್ಬೇಕಪ್ಪ.
ಬೆಣ್ಣಿ ಒಳಗಿನ ಕೂದಲ ಕಡೆ ಕಿಟ್ಟಂಗ ಆಗ್ಬೇಕಾಗ್ಯದ.
ನಮ್ಮ ಊರ ಕಮಿಟಿ ಹಿರಿಯರು ಏನ್ ಮಾಡ್ಯಾರ ಗೊತ್ತೇನ?
ಏನ್ ಮಾಡ್ಯಾರಿ?
2 ವರ್ಷ ಆದ್ರೂ ಅವ್ರು ಸಿಕ್ಕಿಲ್ಲ ಇವರಿಗೆ.
2 ವರ್ಷ ಆದ್ರೂ ಸಿಕ್ಕಿಲ್ಲ.
ಈ ವರ್ಷ ಆದ್ರೂ ಸಿಕ್ಕಿಲ್ಲ ತಮ್ಮ. ಅವ್ರ ಊರ್ ತನ ಹೋಗಿ ಬಂದು ಇವತ್ತು ನಮಗ ಅವ್ರಿಗೆ ಕಾರ್ಯಕ್ರಮ ಕೊಡ್ಬೇಕಾದ್ರೆ ಭಾಳ ಅಡ್ಡಾಡಿ ಭಾಳ ಹೈರಾಣಾಗಿ ನಾವು ಹೊಸ ಮೇಳ ಐತ್ರಿ ಈ ಕಡೆ ಎಲ್ಲ ನಮ್ಮ ಡೋಳಿನ ಹಾಡೋದ ಕಲಾವಂತರು.
ಹಾ ಹಾ ರೀ. ಬಾಳ ಹೈರಾಣ ಆಗ್ಯದ. ಹಾ ಹಾ ರೀ.
ನಾವು ಇನ್ನೂ ಸ್ವಲ್ಪ
ಕಲಿಬೇಕಾಗಿತ್ತು,
ಕಲಿಬೇಕಾಗೈತಿ. ಆದ್ರೂ ಸಹಿತ ನಮ್ಮನ್ನ ಹೊರಗೆ ತೆಗೆದ್ರ, ಬಾಳಿಗೆರೆಯವ್ರು ಹೊರಗೆ ತೆಗೆದ್ರ ನಮ್ಮನ್ನ.
ಹಾ ಹಾ ರೀ.
ಯಾಕಪ್ಪ ಅಂತ ಕೇಳಿದ್ರ ಬರೇ ಕಲ್ತ್ಕೊಂಡು 22 ದಿವಸದಾಗ,
ಒಟ್ಟ 22 ದಿವಸದಾಗ ಎಲ್ಲ ಹಾಡವ್ರೊಳಗ ಹೊರಗೆ ಬಿದ್ದ ಮ್ಯಾಲ.
ಬರೇ 22 ದಿವಸ ಅಟ್ಟ ಮನ್ಯಾಗ ನಾವು ಓದ್ಕೊಂಡಿವಿ ಮಾಸ್ತರ್ನ ಕರ್ಕೊಂಡು.
ಹಾ ಹಾ ರೀ.
ಇನ್ನ ನಾವು ಕಲಿಬೇಕಾಗಿತ್ತು.
ಹಾ ರೀ.
ಬಸವಣ್ಣಗಳು ಒಂದು ಮಾತಂದ್ರ ತಮ್ಮ, ಭಾಳ ದಿನ ಕಲ್ಕೋತ ಕೂತ್ರ ಇದಕ್ಕೆ ಟೈಮ್ ಇಲ್ಲ ಅಕ್ಕ.
ಏನಿಲ್ಲ, ಇದಕ್ಕೆ ಟೈಮ್ ಇಲ್ಲಕ್ಕ,
ಒಟ್ಟ ನಾವು ಎಲ್ಲಿ ಹಿಡಿತೀವಿ ನೀವು ಬರಬೇಕ.
ಬರಬೇಕಂದ್ರು.
ಇನ್ನ ಅರ್ಧುಟ್ಕ ಇದ್ರು ಸಹಿತ ಎಂದ ನಾವು ಹೊರಗೆ ಬಿದ್ದೀವಿ ಅಂದಿಂದ ಹಿಡಿದು ಇಲ್ಲಿ ತನ ನಮಗೆ ಸೌಡಿಲ್ಲ.
ಹೌದು, ಏಕದ ಏಕ ಕಾರ್ಯಕ್ರಮ ಚಾಲು ಅದಾವ.
ಹೆಂಗಪ್ಪ ಅಂತ ಕೇಳಿದ್ರೆ ಹಾಡೋದ್ರಲ್ಲೇ ಐತು, ಮಾತು ಮಾತಾಡೋದ್ರಲ್ಲೇ ಐತು, ವಾದ್ಯಗಳ ಬಾರಿಸೋದ್ರಲ್ಲೇ ಐತು.
ಹೌದ್ರಿ,
ತಪ್ಪು ತಡಿಗಳಾಗೋದು ಸಹಜಕ್ಕೈತಿ.
ಆಗುದಕ್ಕ ಸಜಿಕ್ ಐತಿ.
ಈಗೇನ ಅವ್ರು ಹೊಸ ಮೇಳ ತಂದು ಕೊಟ್ಟಾರತ್ತ ನಾವೇನು ಹಿಂದೆ ಸರಿ ಮಾತಿಲ್ಲ.
ಹಾ ಹಾ ಹಾ.
ನಮ್ಮ ತಾಯಿ ನಮಗೆ ಎಷ್ಟು ಶಕ್ತಿ ಕೊಟ್ಟಾಳ, ಎಷ್ಟು ಬುದ್ಧಿ ಕೊಟ್ಟಾಳ,
ಅಟ್ಟ ನಾವು ಇವತ್ತು ಕೆಲಸ ಮಾಡ್ಬೇಕಾಗ್ಯದ.
ಇವತ್ತು ಹೋರಾಡಿ ಕಾಲ ಕೆದರಬೇಕಾಗೈತಿ ತಮ್ಮ.
ಹೌದ್ ಹೌದ್ ಹೌದು.
ಹಾಡು ಹಾಡಿದ್ರು ನಮ್ಮ ಗುರುಗಳು.
ಏನ್ ಹಾಡ್ರು?
10 ಮಂದಿ ದೈವಕ್ಕೆಲ್ಲ ಕೈ ಮುಗಿದ ಹೇಳ್ತೀವಿ, ದೈವ ಇದ್ದಲ್ಲಿ ದೇವ್ರಂತೂ ಇದ್ದೇ ಇರ್ತಾನ.
ಹಾ ಹಾ. ಎಲ್ಲಿ ಇಲ್ಲೇ ಇರ್ತಾನ ಅಂತ ಹೇಳ್ತಾರ ಅವ್ರು.
ದೇವ್ರು ಇದ್ದು ಇಲ್ಲದಂಗಾಗಿ ಸುಮ್ಮ ಕುಂತಾನ.
ಅವ್ ಇದ್ದು ಇಲ್ದಂಗ ಹೆಂಗ್ ಸುಮ್ ಕುಂತ ದೇವ್ರ ಇದ್ರ?
ನನಗ ಸ್ವಲ್ಪ ಸಂಶಯ ಬರಾಕದತ್ತೆ, ಅಲ್ಲೇ ಇಲ್ಲೇ ದೇವ್ರ ಹುಡುಕುದು ಕೊಳೆಮಿಲ್ಲ.
ಎಲ್ಲೇ ಹುಡುಕ್ಯಾಡಬೇಡ. ನಮ್ಮ ಗುರುಗಳು ಏನ್ ಹೇಳ್ತಾರ?
ದೇವ್ರು ಇಲ್ಲೇ ಅದಾನ, ಇಲ್ಲೇ ನಮ್ಮ ಹಂತ್ಯಕ್ಕದಾನ,
ಎಲ್ಲಿ ಅದಾನ್ರಿ? ನಮ್ಮ ಶರೀರದೊಳಗ ದೇವ್ರ ಅದಾನ.
ನಮ್ಮ ಶರೀರ ಒಳಗ ದೇವ್ರದನ. ಅಲ್ಲೇ ಇಲ್ಲೇ ಹುಡುಕಾಡುವಂತ ಅವಶ್ಯಕತೆನ ನಿನಗಿಲ್ಲ.
ಹಾ ಹಾ. ಮನೆಯಲ್ಲಿ ದೇವ್ರಿಟ್ಟು ಮರ್ತು ಮರಿ ಬಿದ್ದು ಹೊರಗೆ ಯಾಕೆ ಹುಡುಕ್ಯಾಡ್ತಿ?
ಕವಿಗಳ ಬರೆದಿಟ್ರ ತಮ್ಮ ಹೆಂಗ ಸಭಾ ಸಭಿಕರಲ್ಲಿ ಸ್ಥಿರವಾಗಿ ಹೇಳುವೆನು, ದೈವ ದೇವರ ತಾಯಿ ತಂದೆ ಹವದು.
ಹೆಂಗ್ ಬರದಾರಕ್ಕ? ತಾಯಿ ತಂದೆ ಹೌದು.
ಮಣಿಯಲ್ಲಿ ದೇವರಿದ್ದು ಮರತು ಮರಿವಿಗೆ ಬಿದ್ದು ಹೊರಗ ಹುಡುಕಿದರಲ್ಲಿ ಸಿಗಬಹುದು.
ಯಾಕಂದ್ರ ಅವ್ರು ಹೆಂಗ ಕವಿ ಮಾಡ್ಯಾರಂದ್ರ, ಈ ಶರೀರ ಅಂತಕ್ಕಂಥದ್ದೊಂದು ಮನಿ ಅದ.
ಶರೀರನು ಅಂತಕ್ಕಂಥದ್ದು ಒಂದು ಮಣಿ ಅದ ತಮ್ಮ.
ಈ ಮನಿ ಒಳಗ ಏನಂದ್ರ ದೇವ್ರ ನಾವು ಇಟ್ಕೊಂಡ್ರ ಇರ್ತಾನ, ತಗದ್ ಒಗದ್ ಯಾಕಂದ್ರ ಹುಚ್ಚಗತ್ತೆ ತಿರ್ಗ್ಯಾಡ್ರ ಹೋಗಿ ಬಿಡ್ತಾನ ನಾವು.
ಹಾ, ಹೋಗಿ ಬಿಡ್ತಾನ ತಮ್ಮ.
ಆ ಭಕ್ತಿ ಮಾಡೋ ಭಾವ ನಮ್ಮಲ್ಲಿ ಇರ್ಬೇಕ್ರಿ ಏಕವಕ್ಕ.
ಹಾ,
ಅಂತ ಶರೀರ ಅಂದ ಹೆಚ್ಚಿಂದ ಐತಿ.
ಈ ಮನೆಯಲ್ಲಿ ದೇವ್ರಂದ್ರ ಇತ್ರಾಗ ವಾಸ ಐತಿ, ನಮ್ಮ ಭಾವ ಸುದ್ದಿ ಇತ್ತಂದ್ರ ದೇವ್ರು ನಮ್ಮಲ್ಲಿ ಇರ್ತಾನ ಅಂತ ಹೇಳ್ತಾರ.
ನಮ್ಮಲ್ಲೇ ಇರ್ತಾನ, ಎಲ್ಲಿ ಹುಡುಕಾಡ್ದು ಕೊಳೆ ಮೀನ ಇಲ್ಲ.
ಹೊರಗೆ ಹೋಗಬೇಡ್ರಿ ನೀವು, ಇಲ್ಲೇ ಅದ ನಾವು.
ಹಾ ಹೌದಲ್ರಿ.
ಹಾ ಹಾ ಹೌದು ಹೌದು.
ಈಗ 2 ತಿಂಗಳಾತ ತಮ್ಮ ಕಾರ್ಯಕ್ರಮ ಮಾಡಿದ್ರು ಸಹಿತ ನಮ್ಮ ಯೂಟ್ಯೂಬ್ ಅಣ್ಣಗಳಿಗೆ ಮತ್ತೊಂದು ಸರ ನಮಸ್ಕಾರನ ಹೇಳ್ಬೇಕಾಗೈತಿ.
ಏನಾತ್ರಿ ಹೇಳಬೇಕಾಗ್ಯದ್ರಿ?
ಈಗ ಹೆಂಗಪ್ಪ ಅಂತ ಕೇಳಿದ್ರ,
ಹಾಡಿಕೆ ಹೆಂಗ ಆಗ್ಬೇಕಾಗ್ಯದ?
ಹೆಣ್ಣಿಗೆ ಹೆಣ್ಣ ವೈರಿ ಅಂದರು, ಗಂಡಿಗೆ ಗಂಡ ವೈರಿ ಅಂದರು.
ಹೌದ್ ಹೌದ.
ನಮ್ಮ ಯೂಟ್ಯೂಬ್ ಹಾಕ್ ನೋಡಿದ್ರು ಬಂದ್ರು ಸಹಿತ ನಮ್ಮನ್ನ ಹೊರಗೆ ಮಂದಿ ಬಿಡುಗುಟ್ಟಿಲ್ಲ.
ಯಾರು ಬಿಡ್ದಕ್ಕ?
ಯಾಕೋ ಏನೋ ನನಗೆ ಗೊತ್ತಿಲ್ಲ, ನನ್ನ ತಾಯಿಗೆ ಗೊತ್ತದ.
ಹಾ ಹಾ ರೀ.
ಆದ್ರೆ ಹೆಂಗಪ್ಪ ಅಂದ್ರ ಅಳ್ಕಸವ್ರು ನೀವ, ಮುಂದೆ ಬೆಳಸವ್ರು ನೀವ ಗುರುಗಳ.
ಹಾ ಹಾ ರೀ.
ಬಾಳದ RAMESH KULLUR YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಬಾಜು ಇರುವ ಬೆಲ್ ಬಟನ್ ಟನ್ ಅಂತ ಬಾರಿಸ್ರಿ.
ಅಂದ್ರ ನಿರಾಕಾರದಾಗ ನಿಮ್ಮವ್ವ ಏನೂ ಇಲ್ಲದ ಕಾಲದಾಗ ಯಾರದಾರು ಅದನ್ನ ತಳ ಬಂದ್ರ ಪಾಯ ಪಚ್ಚಿ ಮಾಡ್ಕೊಂಡು ಬಾ ಅಂತಾರ ಅವ್ರು.
ಹಾ ಯಾರದಾರು? ಹಾ ಹೌದ್.
ಹೌದಿಲ್ಲ? ಅವಾಗ ಏನಂದ್ರ ನಿರಾಕಾರದಾಗ ಶೂನ್ಯವಾಗಿತ್ತು. ಶೂನ್ಯ ಅಂದ್ರ ಏನೂ ಇಲ್ಲ ಆಗಿತ್ತು.
ಸುಣ್ಣ ಅಂದ್ರೆ ಏನು ಇಲ್ಲ ಗೆತ್ತು.
ಗಿಡ ಇಲ್ಲ, ಗಂಟಿಲ್ಲ, ನೀರಿಲ್ಲ.
ಸೂರ್ಯ ಇಲ್ಲ, ಚಂದ್ರ ಇಲ್ಲ, ಭೂಮಿ ಇಲ್ಲ, ಆಕಾಶ ಇಲ್ಲ, ಗಿಡ ಇಲ್ಲ, ಘಂಟಿ ಇಲ್ಲ, ಪ್ರಾಣಿ ಇಲ್ಲ, ಪಶುವಿನೂ ಇಲ್ಲ.
ಹಾ ಹಾ ಅಂತ ಕಾಲದಾಗ ಏನಾತ್ರಿ ಕವಕ್ಕ?
ಏನಾಯ್ತು?
ಯಾವ ನನ್ನ ಆದಿಶಕ್ತಿ ಇದ್ದಳು.
ಹಾ ಹೌದ್.
ಹೌದಿಲ್ಲ? ಇದೇನಂದ್ರ ನಿರಾಕಾರದಾಗ ಐತೆ ಅವರ.
ಇದು ನಿರಂಕಾರದಾಗಿಂದ ವ್ಯವಹಾರ.
ಹಾ ಹಾ ಅವಾಗ ಏನಂದ್ರ ಇವರು ಪರಮಾತ್ಮ ಇದ್ದಾಗ ನಮ್ಮವ್ವ ಆದಿಶಕ್ತಿ ಇದ್ದಳು ಅಲ್ಲಿ.
ಹೌದ್. ಏನಾಯ್ತು? ಹಾ ಹೌದ್.
ಹೌದಿಲ್ಲ? ಅದಕ್ಕೆ ಬಾಳಿಗೇರಿ ಕವಿಗಳೊಂದು ಕ್ಯಾಲಿ ಮಾಡಿಟ್ಟಾರ.
ಹೆಂಗ?
ಜಗತ್ತಕ್ಕ ಅನಿಸಿದಿ ಜಗದಂಬ,
ಜಗತ್ತಿಗೆ ಅನಿಸಿದಿ ಜಗದಂಬ.
ನಿನ್ನ ಹೊರತನ ಹುಡುಕಿ ನೋಡಿದರ ಇಲ್ಲ ಮತ್ತ ಒಬ್ಬ, ಒಳಗ ಬಿದ್ದ ಅಳತಿದ್ದ ನಿನ್ನ ಸಂಬ.
ಹೌದ್. ಹಾ ನಿರಾಕಾರದಾಗ
ನಿರಾಕಾರದಾಗ ಜಲ ಮುರಿದ ತಾ ನೆಲ ಮಾಡಿ ಮೇಲೆ ಕುತ್ತಿದಾಳ ರಂಬ.
ಮ್ಯಾಲೆ ಕುತ್ತಿದಾಳೆ ರಂಬ.
ಅಲ್ಲಿ ನಮ್ಮವ್ವ ಏನಂದ್ರ ನಿಮ್ಮಪ್ಪ ಇಲ್ಲದಾಗದಾಳ.
ಹೌದಲ್ರಿ.
ಹೌದಿಲ್ಲ?
ಹಾ
ಅದಕ್ಕೆ ಈಗ ಏನ್ ಮಾಡ್ಯಾನವ?
ಏನ್ ಮಾಡ್ಯಾರ್ರಿ?
ಬಾಳ ಬಾಳ ಒದ್ರಾಡಿ ಹೋಗ್ಯಾನ್ರಿ.
ಅದೇನೋ ಮಳಿರಾಜ ಭೂಮಿ ಗಂಡ ಅಂತ ನೋಡ್ರಿ.
ಹಾ ಹಾ
ಮಳಿರಾಜ ಭೂಮಿ ಗಂಡ ಮಳ ತಳಗು ಬಂದ ಬಳಕ ಅವ್ನ ರಾಜನಾಗಿ ಉಳಿಬೇಕಾಗಿತ್ತ.
ಅವ್ ಹ್ಯಾಂಗಾದ್ರಂತ್ರಿ?
ಮಳಿರಾಜ ಅಂತಾರ,
ಹಾ ಹಾ ಗಂಡ ಅಂತಾರು.
ಮಳಿರಾಜ ಅಂತಾರು.
ಹಾ ಹಾ
ತಳಗ ಬಂದ್ರ ಪ್ಲೇ ಯಾಕೆ ಗಂಗಾ ಅಣಸ್ಕೊಂಡವ?
ಹಂಗ ಅರ್ಧಾಕ್ ಬಂದ್ ಹೆಂಗ ಸಾಗ್ಲಾಕ್ ಬರಂಗಿಲ್ಲ.
ಹಾ ಗಂಡಾಗಿ ಹೆಂಗ ಹೆಂಗ ಸಗದು ನಿಮ್ಮ ಕಡೆ ಚಟ ಅದಾವ ನೀವು.
ಹಾ ಹಾ ಹಂಗಿಲ್ರಿ ಕವಕ್ಕದ.
ಹಾ
ಹಿಂದ ಹಿರಿಯರ ಕಾಲ್ ಕರ್ತಿಂದ ಬಂದದ ಅದ.
ಹೌದ್.
ಭಾರತ್ ಹುಣ್ಣಿಮೆ ಅಚ್ಚಿಕ್ 7 ದಿನ ಇಚ್ಚಿಕ್ 7 ದಿನ ಏನಾಕದ?
ಏನಾಗ್ತದ?
ಮಳಿ ಗರ್ಭ ಕಟ್ತದ.
ಹಾ ಹೌದ್.
ಹೌದಿಲ್ಲ? ಅವಳೆ ಅಬ್ಬರಿಸಿ ಮಳಿ ಬರ್ತದ.
ಹೌದಲ್ರಿ.
ಮಳಿ ಬಂದ ಕೂಡ್ಲೆ ಏನಾಗ್ತದ್ರಿ ಕವಕ್ಕ?
ಹಾ
ನಾಲ್ಕ ಹನಿ ಮಳಿ ಉದ್ರಿ ಹೋಯ್ತಂದ್ರ ಏನಂತಾರ ಈ ಕಾಕಾಗಳ?
ಹೋತಂದ್ರ ಏನಂತಾರು?
ಯಾಕೋ ಮಳಿ ಕಂದ ಹಾಕ್ತಂತಾರ ಅವ್ರು.
ಮತ್ತ ಅವ ಗಂಡಸಾಗಿದ್ರ ಕಂದ ಯಾಕೆ ಹಾಕ್ತಾನಪ್ಪ?
ಅಂದ್ರ ಹಿರಿಯರ ಅಂತಾರ, ನಮಗೇನು ಗೊತ್ತಿಲ್ಲ, ಯಾಕಂದ್ರ ಅವ್ರಿಗೂ ಗೊತ್ತಿದ್ದಿರ್ಬೇಕದ.
ಹಾ
ಲೋಕ ರೂಢಿ ಮಾತದಾಗು ಹಿಂಗೈತಿ.
ಹೌದಲ್ರಿ.
ಅದಕ್ಕೆ ಅವ ನಿನ್ನ ರಾಜ ಗಂಡ ಅಲ್ಲ, ಅವ ಹೆಣ್ಣು ಅದಾನ.
ಹಾ ಹಾ
ಹೌದಿಲ್ಲ? ಅದಕ್ಕೆ ರೇಖವಕ್ಕ ಮತ್ತೊಂದು ಮಾತು ಹೇಳ್ಯಾರ.
ಹೆಂಗ?
ಈ ಚುಕ್ಕಿ ಗಂಡ ಚಂದ್ರಾಮದಾನ.
ಚುಕ್ಕಿ ಗಂಡ ಚಂದ್ರಮದಾನ, ಭೂಮಿ ಗಂಡ ಮಳೆರಾಜದಾನ.
ಹಾ ಹಾ, 5 ಮಂದಿ ಮುತ್ತೈದೆಯರು ಒಂದಾಗಲಾಗ ಊಟ ಮಾಡಿದಾರ.
ಹಾ, 5 ಮಂದಿ ಮುತ್ತದರಿಗೆ ಶ್ರೀಕೃಷ್ಣ ಪರಮಾತ್ಮ 5 ಮಂದಿ ಮುತ್ತದರಿಗೆ ಒಂದಾಗಲಾಗ ಊಟ ಮಾಡಿಸ್ಯಾನಂತ ಹೇಳ್ತಾರ.
ಊಟ ಮಾಡಿದಾರೋ ಅವ್ರನ್ನೆಲ್ಲ ಒಬ್ಬ ಸಲಿವೆ ಅನ್ನತ್ ಇವು ಹೇಳಕ್ ಹತ್ತಾನ.
ಒಬ್ಬ ಸಲಿವನಂತ ಹೇಳ್ತಾರ.
ಹಾ ಹಾ, ಆದ್ರ ನಿನಗೊಂದ್ ಸ್ವಲ್ಪ ಸಂಶಯ ಬರ್ತದ್ರಿ ಅಕ್ಕ.
ಹಾ, ಹೆಂಗ ಒಟ್ಟ ಸಂಶಯ ಮಾಡ್ಕೊಳ್ಳೋ ಮಾತಿಲ್ಲ ತಮ್ಮ, ಸಂಸಾರ ಹಾಳಾಗತ್ತಾವ.
ಹಾ ಹಾ, ಸಂಸಾರ ಹಾಳು ಮಾಡ್ಕೋದ್ ಬ್ಯಾಡ, ಇವತ್ತು ಏನೈತಿ ಇದ್ದದ್ ಹೇಳ್ಬೇಕಾಗ್ಯದ, ಹೌದಿಲ್ಲ?
ಹಾ ಹೌದ್.
ಅದಕ್ಕೇನಂದ್ರ ಅಷ್ಟೊಂದು ನಿಮ್ಮ ಶ್ರೀಕೃಷ್ಣ ಪರಮಾತ್ಮ ದೊಡ್ಡವ ಇದ್ದಂದ್ರ, ಅವ ಜರ ಜಗತ್ತಿಗೆ ಬೆಳೆದವ ಇದ್ದಂದ್ರ, ಆ ಸತ್ಯಭಾಮ ಪೂಜೆ ಹೊಡಿದಾಗ ಯಾಕೆ ಒಂದು ಬಗಲಾಗ ಕುಶಿನ ತಗೊಂಡು 16 ಮೊಳ ಸೀರೆ ಉಟ್ಕೊಂಡು ಹೋದವ.
ಹೆಂಗ ದೊಡ್ಡವ ಇದ್ದಂದ್ರ, ಹಾ, ಅಲ್ಲಿ ಪೂಜೆ ನಡೆದಾಗ ಗಂಡ ಮಕ್ಕಳನ್ನ ಯಾರನ್ನೂ ಒಳಗೆ ಬಿಡ್ತಿರ್ಕಿಲ್ಲ ತಮ್ಮ.
ಗಂಡಸರು ಹೋದ್ರ ಅವ್ರದ್ದು ಜೋಡ್ನ ಉಳಿತಿರ್ಕಿಲ್ಲ, ಅಲ್ಲಿ ಹೆಂಗಸರಾಗಿ ಬರ್ತಿದ್ರು, ಹೌದಿಲ್ಲ?
ಹಾ ಹೌದ್.
ಅವಾಗ ನಮ್ಮ ಅವ್ವನ ಮನೆಗೆ ನಿಮ್ಮ ಅಪ್ಪ ಅವ ಶ್ರೀಕೃಷ್ಣ ಪರಮಾತ್ಮ ಹೋಗ್ಬೇಕಾದ್ರ,
ಹಾ, ಸೀರೆ ಉಟ್ಟುಕೊಂಡು ಬಗಲಾಗ ಒಂದ ಖುಷಿನ ಹಿಡ್ಕೊಂಡು ಹೆಣ್ಮಗಳಾಗಿ ಹೋಗ್ಯಾನ.
ಹಾ ಹಾ, ಯಾಕೆ ದೋತ್ರ ಮ್ಯಾಗ ಹೋಗ್ಬೇಕಂತ ಗಚ್ಚಿ ಗಂಡಸಿದ್ದಿ, ಯಾಕೆ ಹೋಗ್ಲಿಲ್ಲ?
ಹಾ, ಯಾಕೆ ಹೋಗಲಿಲ್ಲ?
ಹಿಂದಾಗಡಿಸೆ ಬಂದವ ಸೀರೆ ಹುಟ್ಟಿಲ್ಲ ಅಂತ ಪ್ರೂಫ್ ಮಾಡ್ತಾರ ಅವ್ರು ಶಾನ್ಯರ್ದಾರ.
ಹೌದಲ್ರಿ.
ಯಾಕಂದ್ರ ನಾವು ಈಗ ಮನೆ ಮನೆ ಮ್ಯಾಲ ಹೊರಗೆ ಬಿದ್ದದ, ಅದಕ್ಕೆ ಹೇಳ್ತಾರ ರೇಖವಕ್ಕ ಏನು ಗಂಡ ಬೇಕಂತಾಳೋ ಏನು ಬ್ಯಾಡ ಅಂತಾಳೋ.
ಹಾ, ಗಂಡ ಹೆಂಗ ಬೇಡ ಅನ್ನಕ ಬರ್ತೈತ್ರಿ? ಇಲ್ಲಿ ಕುಸ್ತಿ ಹಿಡ್ದೈತಿ ಅಂದ್ರ ನೀನು ಹೊತ್ತು ಹೊಂಡತನ ಗಂಡ ನನಗ.
ಹಾ ಹಾ, ನಿನ್ನ ಗಂಡ ಗುರು ಅಂತಾನವ.
ಗಂಡ ಗುರು
ಆದ್ರ ಅವ ನಮಗೇನ್ ಸಮಸ್ಯೆ ಬರ್ತದ ರೇಖವಕ್ಕ, ನಿನಗ ಗಂಡ ಗುರು ಇದ್ರ
ಹೆಂಗ ಅವ್ರಿಗೆ ಗುರು.
ನಿಮ್ಮ ಹೆಣ್ಮಗಳು ಯಾರ ನಮಗ್ ಹೆಚ್ಚಾಗಿರ ಹೇಳತ್ ಹೇಳ್ತಾನವು.
ಹಾ,
ಯಾರು ಹೆಚ್ಚಾಗ್ಯಾಳ ನಮ್ಮ ಹೆಣ್ಮಗಳ?
ಹೆಣ್ಮಗಳು ನಮ್ಮ ಹೆಣ್ಮಗಳು ಹೆಚ್ಚಾಗ್ಯಾಳ್ರಿ.
ಯಾರ್ರೀ? ಹೇಮರೆಡ್ಡಿ ಮಲ್ಲಮ್ಮ, ಹೌದಿಲ್ಲ? ಹೇಮರೆಡ್ಡಿ ಮಲ್ಲಮ್ಮ ಏನ್ ಮಾಡಿಳು?
ಏನ್ ಮಾಡ್ಯಾಳು?
ಹುಚ್ಚ ಗಂಡಿತ್ತು.
ಹುಚ್ಚ ಗಂಡಿದ್ದ.
ಇದ್ದ ಕಾಲಕ್ಕೆ ರೇಖವಕ್ಕ ಏನಾತಂದ್ರ, ಆ ಹುಚ್ಚ ಗಂಡನ ಇಚ್ಛಾವನ್ನು ಪೂರೈಸಿ ಗಂಡನ ಶಾನ್ಯ ಮಾಡ್ಕೊಂಡ,
ಹಾ, ಹುಚ್ಚ ಗಂಡಿದ್ದವನ ಶಾನ್ಯನ ಮಾಡಿ.
ಹಾ ಹಾ, ಆ ಗಂಡನ ಶಾನ್ಯಾನ ಮಾಡಿ ಆ ಮನಿತಾನ ಕೀರ್ತಿ ಉಳಿಸಿ ಇನ್ನೂ ರಡ್ಡೆ ರಂಸಕ್ಕೂ ಬಡ್ತಾನಿಲ್ಲ.
ಹಾ ಹಾ,
ಅಂತ ಕೀರ್ತಿ ಈ ಭೂಮಿ ತಲೆ ಮೇಲೆ ಯಾರು ಮಾಡ್ಯಾರು?
ನಮ್ಮ ಹೇಮರೆಡ್ಡಿ ಮಲ್ಲಮ್ಮ.
ಅಂತ ಹುಚ್ಚ ಗಂಡನ ಗುಡಿ ಬಾಳೆ ಮಾಡಿ ದಂಡಿಗೆ ಪಾರ ಹಾಯ್ತಾಳ.
ಹೌದಲ್ರಿ.
ಇನ್ನು ಮುಂದಿನ ಸಂದಿಗೆ ಬಂದ
ಅವ ಯಾವ ಹುಚ್ಚು ಹೆಂಡತಿ ಜೋಡಿ ಜಲಮ ಮಾಡಿ ಕೆಸಿಂದ.
ಆ ಹೆಂಡತಿನ ಸುದ್ದು ಮಾಡಿ ಹೆಚ್ಚಾದ್ರನ ಹೆಚ್ಚಾದೇವ.
ಹಾ,
ಬರೇ ಬಂದ ನಾ ಗಂಡದನು, ನೀ ಗಂಡನ ಸೇವಾ ಮಾಡಿದೆ ಅಂದ್ರ ನಾ ಕೇಳವಲ್ಲ. ಅದಕ್ಕ
ಗಂಡ ಯಾವಾಗಾದ್ರೆ ಇವ ಗಂಡ ಆಗ್ಬೇಕಾದ್ರ ಅದಕ್ಕೂ ಟೈಮ್ ಐತಿ.
ಗಂಡ ಆಗಬೇಕಾದ್ರ ನೀ ಹೋಗಿ ಮಗಲ ಕೂತ ಗಂಡ ಅದ.
ನೀ ಗಂಡ ಆಗ್ಬೇಕಾದ್ರ ಅದಕ್ಕೂ ಒಂದು ಟೈಮ್ ಐತಿ ತಮ್ಮ.
ಹಾ ಹಾ, ಯಾವಾಗ್ರ ಗಂಡ ಆಗ್ಲಕ್ ಬರಂಗಿಲ್ಲ.
ನಾ ಮಗಲಾಗ ಕೂತಾಗ ನೀ ಗಂಡ ಅದಿ ನನಗ.
ಹಂಗ ಏನೈತಿ, ಸತಿಗೆ ಪತಿನ ಪತಿಗೆ ಸತಿನಾದ್ರು ಲೋಕ ರೂಢಿ ಮಾತೈತಿ.
ಹೌದಲ್ರಿ.
ಅದಕ್ಕ ಇನ್ನು ಬಂದ ಅವ್ರು ಶಾನ್ಯರದಾರ, ದೊಡ್ಡ ಕಲಾವಂತರದಾರ.
ಹಾ ಹೌದ್
ನಾವೀಗ ಇಲ್ಲಿ ಕಡೆ ಮ್ಯಾಳ ನಮ್ಮದ ಇನ್ನೊಂದ್ ಚೌಕ್ ಹಾಡಿ ಸಜಡಿ ಕಲಾ ಚಾನ್ಸ್ ಕೊಡ್ನ.
ಹೌದಲ್ರಿ.
ಭಾರತ ಮಾತೆಯೇ ಮಕ್ಕಳು ಎಲ್ಲಾರು, ಭಾರತ ಮಾತೆಯೇ ಮಕ್ಕಳು ಎಲ್ಲಾರು, ಮಕ್ಕಳು ಎಲ್ಲಾರು.
ಬಾಳದ ರಮೇಶ್ ಕುಳೂರ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಬಾಜು ಇರುವ ಬೆಲ್ ಬಟನ್ ಟನ್ ಅಂತ ಬಾರಿಸ್ರಿ.
ಭಾರತ ಮಾತೆ ಮಕ್ಕಳೆಲ್ಲಾರು ಒಂದಾಗಿ ಇರಬೇಕ ಈ ಭವದೇ. ಒಂದೇ ಮಾತ್ರ ಮಹಾತ್ಮ ಕೂಗಿದರ ಸಾಧಾರಣ ಎದ್ದದೆಲ್ಲ ಅವರ ಬೋಧೆ.
ಸಾಧಾರಣ ಇದ್ದಿದ್ದಿಲ್ಲ ಅವರ ಬೋಧೆ.
ಏ ಒಂದೇ ಮಾತ್ರ ಮಹಾತ್ಮ ಕೂಗಿದರ ಸಾಧಾರಣ ಎದ್ದದೆಲ್ಲ ಅವರ.
ಸಾಧಾರಣ ಇದ್ದಿದ್ದಿಲ್ಲ ಅವರ ಬೋಧೆ.
ಶಾಂತಿ ಸರ್ವಹಿತ ಬುದ್ಧಿ ಗಾದಿ ಮಾತ
ಮಾತಾ
ರೀತಿ ನೀತಿ ಇವ ಸುಧಾದೆ.
ಸುಧಾರೆ
ಹಾದಿ ತಿಳಿಯದೆ ವಾದ ಹಾಕವ ವಿಶ್ವದ್ರೋಹಿ ಅವನ ಸ್ಥಿರವಾದೆ.
ವಿಶ್ವದ್ರೋಹಿ ಅವತರವಾದೆ.
ಏ ಹಾದಿ ತಿಳಿಯದೆ ವಾದ ಹಾಕವ ವಿಶ್ವದ್ರೋಹಿ ಅವನ ಸ್ಥಿರವಾದೆ.
ವಿಶ್ವದ್ರೋಹಿ
ಹಾದಿಯೋಳು ಮೂರು ಹಾದಿಗಳ ಉಂಟು ಸೋದ ಮಾಡಿ ನೋಡಕೋರಬೋದೆ. ಸದಾ ಭಾವದಲ್ಲಿ ದಿಗಂಬರಿರಬೇಕು, ಇರುವುದಿಲ್ಲ ಅವಾಗ ಭಾವ ಬಾಧೆ.
ಇರುವುದಿಲ್ಲ ಅವಾಗ ಭವಬಾಧೆ.
ಏ ಸದಾ ಭಾವದಲ್ಲಿ ದಿಗಂಬರಿರಬೇಕು, ಇರುವುದಿಲ್ಲ
ಇರುವುದಿಲ್ಲ ಅವಾಗ ಭವಬಾಧೆ.
ಬಾಳ ಜನ್ಮದ ಪುಣ್ಯ ಬೇಕಾಗಿದನ್ನ ತಿಳಿಯುದ, ಇದನ್ನೆಲ್ಲ ನಾವು ಅಳೆಯೋದಕ್ಕಾಗಿ, ಇದನ್ನೆಲ್ಲ ನಾವು ಅಳೆಯೋದಕ್ಕಾಗಿ ದಣಿದು ಉಳಿದು ಮನ ಮೈಲಿಗೆ ತೊಳೆಯವ
ಸಾಕ್ಯ
ಹೊಳಿಗಿದರ ಸಮ ಬೇಕು ಮುಖ್ಯ,
ಏಕಮುಖ್ಯ
ಹೊಳಿಗಿದರ ಸಮ ಬೇಕು ಮುಖ್ಯ. ಅಂದಿವಾಡಿ ಕವಿಗಳು ಆರಸಿ ನೋಡದಂತವ
ಆರಿಸಿ ನೋಡದಂತ ವಾಕ್ಯ
ಅರ್ಥ ಮಾಡಿಕೊಂಡ್ರು ಬಲ ಸೌಕೆ, ಅರ್ಥ ಮಾಡಿಕೊಂಡ್ರು ಬಲ ಸೌಕೆ. ಏ ಕಂದ ಕಾಸಿಮನ ಅನಂತೊಂದನೆಗಳು, ಕಂದ ಕಾಸಿಮನ ಅನಂತೊಂದನೆಗಳು, ಕಂದ ಕಾಸಿಮನ ಅನಂತೊಂದನೆಗಳು. ಸವಾಲ್ ಮಾಡಿ ನಿಮ್ನ ಕೇಳ್ತಾರ, ಮನೆಯಲ್ಲಿ ದೇವರಿದ್ದು ಮರು ಮರವೆಗೆ ಬಿದ್ದು ಹೊರಗ ಹುಡುಕಿದಾರೆಲ್ಲ.
ಕೇಳ್ತಾರ ಮನೆಯಲ್ಲಿ ದೇವರಿದ್ದ ಮರವಿಗೆ ಬಿದ್ದು ಹೊರಗ ಹುಡುಕಿದರೆಲ್ಲ ಸಿಗಬಹುದು.
ಶ್ರೀ ಗೌರಿ ಪೂಜಾ ಬಿಡದೆ ಮಾಡು ಮನೋಜ, ಗಜ ಗೌರಿ ಪೂಜಾ ಬಿಡದೆ ಮಾಡು ಮನೋಜ.
ಮನೋಜ ಶ್ರೀ ಗೌರಿ ಪೂಜಾ ಬಿಡದೆ
ಶ್ರೀ
ಮಾಡು ಮನೋಜ, ಗಜ ಗೌರಿ ಪೂಜ ಮಾಡು ಮನೋಜ.
ಬಿಡದೆ
ಏ ಶ್ರೀ ಗೌರಿ ಪೂಜಾ ಬಿಡದೆ ಮಾಡು ಮನೋಜ, ಗಜ ಗೌರಿ ಪೂಜಾ ಬಿಡದೆ ಮಾಡು ಮನೋಜ.
ಮನೋಜ ಶ್ರೀ ಗೌರಿ ಪೂಜಾ
ಶ್ರೀ
ಬಾಳದ RAMESH KULLUR YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಬಾಜು ಇರುವ ಬೆಲ್ ಬಟನನ್ನು ಟನ್ ಅಂತ ಬಾರಿಸ್ರಿ.
ಬಿಡದೆ
ಮಾಡು ಮನೋಜ.
ಪನ್ನೀರ ಬೇಕ ಮೋರ ಹೊತ್ತ ಪೂಜೆಗೆ, ಹೂವ ಪತ್ರಿ ಬೇಕ ಮೊದಲ ಸಾಜಿಗೆ. ಪನ್ನೀರ ಬೇಕ ಮೋರ ಹೊತ್ತ ಪೂಜೆಗೆ, ಹೂವ ಪತ್ರಿ ಬೇಕ ಮೊದಲ.
ಹೂವ ಪತ್ರಿ ಬೇಕ ಮೊದಲ ತಾಜಿಗೆ.
ಚೆಂಡು ಹೂವ ದುಂಡ ಮಲ್ಲಿಗೆ ಅರ್ಪಿಸುವೆನು ಬಾರೆ, ಚೆಂಡು ಹೂವ ದುಂಡ ಮಲ್ಲಿಗೆ ಅರ್ಪಿಸುವೆನು ಬಾರೆ.
ಬಾರೆ ಬಾರೆ ಶ್ರೀ ಗೌರಿ ಪೂಜಾ ಬಿಡದೆ
ಶ್ರೀ
ಮಾಡು ಮನೋಜ, ಗಜ ಗೌರಿ ಪೂಜ ಏ ಮಾಡೋ ಮನೋಜ.
ಅರಸಿನ ಕುಂಕುಮ ಇವತ್ತಿ ಪಟ್ಟ ಬಂಗಾರ ಹೂವ ಸಿಂಗಾರ ಕನಬಟ. ಅರಸಿನ ಕುಂಕುಮ ಇವತ್ತಿ ಪಟ್ಟ ಬಂಗಾರ ಹೂವ ಸಿಂಗಾರ ಕನಬಟ.
ಸಿಂಗಾರ ಕಣಬಟ
ವಕ್ರ ಮುಖ ನಕ್ರ ಹೊಳೆವದು ಚಿತ್ರವಾಗಿ ತೋರೆ.
ತೋರೆ
ವಕ್ರ ಮುಖ ನಕ್ರ ಹೊಳೆವದು ಚಿತ್ರವಾಗಿ ತೋರೆ.
ಚಿತ್ರವಾಗಿ
ಹೇ ಶ್ರೀ
ಶ್ರೀ ಗೌರಿ ಪೂಜಾ ಬಿಡದೆ ಮಾಡು ಮನೋಜ
ಮಾಡೋ ಮನೋಜ ಗಜ ಗೌರಿ ಪೂಜ ಏ ಮಾಡೋ ಮನೋಜ.
ಬಿಡದೆ
ಕೊರಳಲ್ಲಿ ಜಪಮಣಿ ಚಂದರ ಧಾರ ಮುತ್ತಿನೊಡೆ ಖೀ ಮಡ ಝರೆ ತಾರ. ಕೊರಳಲ್ಲಿ ಜಪಮಣಿ ಚಂದರ ಧಾರ ಮುತ್ತಿನೊಡೆ ಖೇ ಮಡ ಝರೆ.
ಮುತ್ತೆ ನುಡಿಯಕ್ಕೆ ಮಾಡಿ ಜರತಾರ
ಕಂದಾನಂತೆ ಕರುಣಿಸತಾಯೇ ಚಂದ್ರಕಾಂತಿ ಚಂದೊಳೆ ಬಾರೆ.
ಚಂದ್ರಕಾಂತಿ ಚಂದ್ರೊಳ್ಳಿ ಬಾರೆ
ಕಂದಾನಂತೆ ಕರುಣಿಸತಾಯೇ ಚಂದ್ರಕಾಂತಿ ಚಂದೊಳೆ ಬಾರೆ.
ಚಂದ್ರಕಾಂತಿ ಚಂದ್ರೊಳ್ಳಿ ಬಾರೆ ಶ್ರೀ ಗೌರಿ ಪೂಜಾ ಬಿಡದೆ
ಹೇ ಶ್ರೀ
ಏ ಮಾಡೋ ಮನೋಜ ಗಜ ಗೌರಿ ಪೂಜ ಏ ಮಾಡೋ ಮನೋಜ.
ಬಿಡದೆ
ಏ ಶ್ರೀ ಗೌರಿ ಪೂಜಾ ಬೇಡದೆ ಮಾಡು ಮನೋಜ. ಗಜ ಗೌರಿ ಪೂಜಾ ಬೇಡದೆ ಮಾಡು ಮನೋಜ.
ಮನೋಜ ಶ್ರೀ ಗೌರಿ ಪೂಜಾ ಬಿಡದೆ
ಶ್ರೀ
ಏ ಮಾಡೋ ಮನೋಜ ಗಜ ಗೌರಿ ಪೂಜ ಏ ಮಾಡೋ ಮನೋಜ.
ಬಿಡದೆ
ಟೆಕು ಟೆಂಗ ಅರ್ಥ ಬಾಳಿಯ ಹಣ್ಣ ಜೋಡ ಕಾಯ ತುಂಬಿದ ಭಡ.
ತುಂಬಿದ ಬಡೆಯನ
ಟೆಕು ಟೆಂಗ ಅರ್ಥ ಬಾಳಿಯ ಹಣ್ಣ ಜೋಡ ಕಾಯ ತುಂಬಿದ ಬಡ.
ತುಂಬಿದ ಬಡೆಯನ
ಕಪರ ಜ್ಯೋತಿ ತುಪ್ಪದ ದೀಪ ಕಂಚಿ ನರತೆ ಬೆಳಗುವೆ ಬಾರ್.
ಬೆಳಗುವೆ ಬಾರೆ
ಕಪರ ಜ್ಯೋತಿ ತುಪ್ಪದ ದೀಪ ಕಂಚಿ ನರತೆ ಬೆಳಗುವೆ ಬಾರೇ.
ಕಂಚಿನ
ಶ್ರೀ
ಶ್ರೀ ಗೌರಿ ಪೂಜಾ ಬಿಡದೆ ಮಾಡು ಮನೋಜ
ಮಾಡೋ ಮನೋಜ ಗಜ ಗೌರಿ ಪೂಜ ಏ ಮಾಡೋ ಮನೋಜ.
ಬಿಡದೆ
ಮದ್ರೆ ಪ್ರಾಂತ ಬಳಿಗೇರಿ ಊರಲ್ಲಿ ನಿಜರೂಪ ತೋರಿದಿನಿ ಬಂದಲ್ಲಿ. ಮದ್ರೆ ಪ್ರಾಂತ ಬಳಿಗೇರಿ ಊರಲ್ಲಿ ನಿಜರೂಪ ತೋರಿದಿನಿ ಗೋದ ಅಮೃತ ಅಪಾನ ಕರೆದೋ ಮುಕ್ತಿದಾರೆ ತೋರೆ.
ನಿಜ ರೂಪ ತೋರಿದೆನೆ ಬಂದಲ್ಲಿ
ಗೋದ ಅಮೃತ ಅಪಾನ ಕರೆದೋ ಮುಕ್ತಿದಾರೆ ತೋರೆ.
ನಗರದ ಮುಕ್ತಿ ದಾರಿ ತೋರೆ ಶ್ರೀ ಗೌರಿ ಪೂಜಾ ಬಿಡದೆ
ಶ್ರೀ
ಏ ಮಾಡೋ ಮನೋಜ ಗಜ ಗೌರಿ ಪೂಜಾ ಏ ಮಾಡೋ ಮನೋಜ.
ಮನೋಜ ಆ.
ಏ ಶ್ರೀ ಗೌರಿ ಪೂಜಾ ಬೇಡದೆ ಮಾಡು ಮನೋಜ, ಗಜ ಗೌರಿ ಪೂಜಾ ಬೇಡದೆ ಮಾಡು ಮನೋಜ.
ಮನೋಜ ಗಜ ಪೂಜ ಮನೋಜ ಆ.